ನಮಸ್ಕಾರ ವೀಕ್ಷಕರೇ, Om Shri Siddhivinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಬಿಳಿ ಹಾಳೆಯ ಮೇಲೆ ಲವಂಗವನ್ನಿಟ್ಟು ಹೀಗೆ ಮಾಡಿ ಗಂಡ ಹೆಂಡತಿ ಪ್ರೇಮಿಗಳು ಯಾರನ್ನೂ ಬೇಕಾದರೂ ವಶ ಮಾಡಿಕೊಳ್ಳಬಹುದು ವೀಕ್ಷಕರೇ. ಹೌದಾ ವೀಕ್ಷಕರೇ, ಬಿಳಿ ಹಾಳೆಯ ಮೇಲೆ ಲವಂಗ ಇಡಿ. ಹೌದಾ, ಲವಂಗದ ಮೇಲೆ ಕರ್ಪೂರ ಇಡಿ. ಕರ್ಪೂರ ಇಟ್ಬಿಟ್ಟು ಅದನ್ನು ನಿಮ್ಮ ನಿಮ್ಮ ಮನೆ ದೇವರ ಮುಂದುಗಡೆ ಇಟ್ಟು ಸುಡಬೇಕು. ಸುಟ್ಟಾದ ನಂತರ ಸುಟ್ಟಿರುವ ಬೂದಿಯನ್ನು ನೀವು ಹಣೆಗೆ ಹಚ್ಕೋಬೇಕು. 3 ದಿನ ಹಚ್ಕೊಂಡ್ಬಿಟ್ಟು ಆ ಮಿಕ್ಕಿರೋ ಕರ್ಪೂರವನ್ನು ನೀವು ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಗಂಡ ಹೆಂಡತಿ ಪುರುಷ ಅವರಿಗೆ ಹಚ್ಚಬೇಕು. ಇಲ್ಲಾಂದರೆ ಅವರು ಉಪಯೋಗಿಸುವ ಅಂದರೆ ಬಟ್ಟೆ ಆಗಿರ್ಬೋದು, ಪರ್ಸ್ ಆಗಿರ್ಬೋದು, ಅದರ ಒಳಗಡೆ ಇಡೀ ವೀಕ್ಷಕರೇ ಹಾಕಿಬಿಟ್ಟು ಇಡೀ ವೀಕ್ಷಕರೇ, ಅವರು ನಿಮಗೆ ಕೇವಲ 3 ದಿವಸದಲ್ಲಿ ವಶ ಆಗುತ್ತಾರೆ. ನಿಮ್ಮ ಮಾತು ಕೇಳ್ತಾರೆ ವೀಕ್ಷಕರೇ ಸಾಯೋ ತನಕ. ನೀವಾಗ ನೀವೇ ಅಲ್ಲ ವೀಕ್ಷಕರೇ, ಅವರಾಗವರೇ ಬರ್ತಾರೆ. ಅಂದರೆ ನೀವು ಬಾ ಅಂದರೆ ಬರಬೇಕು, ಹೋಗೋದು ಹೋಗಬೇಕು. ಒಟ್ಟಿನಲ್ಲಿ ವೀಕ್ಷಕರೇ, ನೀವು ಹಾಕಿದ ಗೆರೆಯನ್ನು ಅವ್ರು ಯಾವತ್ತೂ ದಾಟಲ್ಲ ವೀಕ್ಷಕರೇ. ಗಂಡ ಹೆಂಡತಿ ಆಗಿರ್ಬೋದು ಅಥವಾ ಪ್ರೀತಿಲಿ ಬಿದ್ದದಾಗಿರ್ಬೋದು ವೀಕ್ಷಕರೇ. ಹೌದಾ, ಇದನ್ನು ಕೆಲಸ ರಾತ್ರಿ ಮಾಡಿ, ಗುರುವಾರ ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದನ್ನು ಕೆಲಸ ಮಾಡುವಾಗ ನಿಮ್ಮ ಮೈ ಮೇಲೆ ಬಿಳಿ ಬಟ್ಟೆ ಇರಬೇಕು ವೀಕ್ಷಕರೇ. ಹಾಗೂ ಮನೆಗೆ ಯಾರೂ ಗೊತ್ತಾಗಬಾರ್ದು ವೀಕ್ಷಕರೇ. ಹೌದಾ, ಇದು ಕೆಲಸ ಮಾಡುವಾಗ ಶಬ್ದ ಬರ್ಕೂಡ್ದು, ಸುಡುವ ಮತ್ತು ವಾಸನೆ ಬರ್ಕೂಡ್ದು ಯಾರಿಗೂ. ಹೌದಾ, ಆ ಮಿಕ್ಕಿರೋ ಒಂದು ಇನ್ನೂ ಸ್ವಲ್ಪ ಮಿಕ್ಕಿರೋದು ಏನದು ಬೂದಿಯನ್ನು ನಿಮ್ಮ ಮನೆ ಅಕ್ಕಪಕ್ಕದಲ್ಲಿರುವ ಕೆರೆ ಅಥವಾ ಬಾವಿಗೆ ಎಸೆದು ಬನ್ನಿ ಸಾಕು ವೀಕ್ಷಕರೇ. ಕೇವಲ 3 ದಿವಸದಲ್ಲಿ ನಿಮ್ಮ ಸ್ತ್ರೀ ಅಥವಾ ಪುರುಷ ಗಂಡ ಹೆಂಡತಿ ನಿಮಗೆ ವಶ ಆಗುತ್ತಾರೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ. ಹೌದಾ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನೊಂದು ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.